ತೇರದಾಳದಲ್ಲಿ ಇಂದು ವಿಶೇಷವಾಗಿ ಬಸವ ಜಯಂತಿಯನ್ನ ಆಚರಣೆ ಮಾಡಿ ಎತ್ತುಗಳ ಮೆರವಣಿಗೆಯನ್ನ ಊರಿನ ಪ್ರಮುಖ ಬೀದಿ ಬೀದಿಯಲ್ಲಿ ಎಲ್ಲ ರೈತರು ಕೂಡ ನಡೆಸಿಕೊಟ್ರು. ವಿಶೇಷವಾಗಿ ಈ ದಿನ ಮೆರವಣಿಗೆಯಲ್ಲಿ ಊರಿನ ಎಲ್ಲ ಗಣ್ಯ ಹಿರಿಯರು ಕೂಡ ಪಾಲ್ಗೊಂಡು ಈ ಮೆರವಣಿಗೆಯನ್ನ ಅದ್ಧೂರಿಯಾಗಿ ಯಶಸ್ವಿಗೊಳಿಸಿದರು. ಈ ಮೆರವಣಿಗೆಯಲ್ಲಿ ಹತ್ತು ಹಲವಾರು ವಾದ್ಯ ಮೇಳಗಳು ಕೂಡ ಇದ್ವು. ಎಲ್ಲ ವಾದ್ಯ ಮೇಳಗಳು ಕೂಡ ಸೇರಿ ತಮ್ಮ ವಾದ್ಯವನ್ನ ಪ್ರದರ್ಶಿಸುವುದರೊಂದಿಗೆ ಮೆರವಣಿಗೆಯನ್ನ ಯಶಸ್ವಿಗೊಳಿಸಿದರು. ಅದೇ ರೀತಿಯಾಗಿ ಈ ವರ್ಷ ಈ ಮೆರವಣಿಗೆಯಲ್ಲಿ ವಿಶೇಷ ಬಸವಣ್ಣನವರ ವೇಷಧಾರಿಯನ್ನ ಹೊತ್ತು ಮೆರವಣಿಗೆಯಲ್ಲಿ ಪಾಲ್ಗೊಂಡು ಮೆರವಣಿಗೆ ಸಾಗುವ ತೇರದಾಳದ ಪ್ರಮುಖ ಬೀದಿ ಬೀದಿಗಳಲ್ಲಿ ವೇಷವನ್ನ ಹಾಕಿಕೊಂಡು ಆ ವ್ಯಕ್ತಿ ಕೂಡ ತನ್ನ ಪ್ರದರ್ಶನವನ್ನ ಪ್ರದರ್ಶಿಸಿದರು.